ಇವತ್ತು ಶ್ರೀ ರಾಘವೇಂದ್ರ ಸ್ವಾಮಿಯ 7 ಗುರುವಾರಗಳ ಶ್ರೇಷ್ಠವಾದ ವ್ರತ ಮಾಡಿದರೆ ನಿಮ್ಮ ಎಂತಹ ಕಷ್ಟಗಳು ಇದ್ದರೂ ನಿವಾರಣೆ ಆಗುತ್ತೆ ಹಾಗೂ ನಿಮ್ಮ ಇಷ್ಟಾರ್ಥ ಈ ವ್ರತ ಮುಗಿಯುವುದರಲ್ಲಿ ನೆರವೇರುತ್ತೆ. ಈ ವ್ರತದ ಬಗ್ಗೆ ಮಾಹಿತಿನ ತಿಳ್ಕೊಳ್ಳೋಣ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ. ಹೆಚ್ಚು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ. ರಾಯರನ್ನ ನೆನೆದರೆ ಸಾಕು, ಕಷ್ಟಗಳೆಲ್ಲ ಮಾಯ ಆಗುತ್ತೆ. ನಂಬಿದಂತಹ ಭಕ್ತರ ಕೈಯನ್ನು ಎಂದಿಗೂ ಕೈ ಬಿಡೋದಿಲ್ಲ ರಾಯರು. ರಾಯರಿಗೆ ಭಕ್ತಿಯಿಂದ ಬೇಡಿದರೆ ಭಕ್ತರ ಇಷ್ಟಾರ್ಥಗಳನ್ನ ಖಂಡಿತವಾಗಿಯೂ ಅವರು ಕರುಣಿಸುತ್ತಾರೆ. ಯಾಕೆಂದರೆ ಅವರು ಅಗಮ್ಯ ಮಹಿಮರು, ಕರುಣಾಮಹಿ ರಾಯರು ಅಂದ್ರೆ ಯತಿಗಳು ಮಾತ್ರ ಅಲ್ಲ, ಭಕ್ತರ ಪಾಲಿಗೆ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ. ನಮ್ಮ ಜೀವನದಲ್ಲಿ ಎಂತಹ ಕಷ್ಟಗಳು ಇದ್ದರೂ ಆ ಕಷ್ಟಗಳ ನಿವಾರಣೆಗಾಗಿ ವ್ರತವನ್ನ ಕೈಗೊಳ್ಳಬೇಕಾಗುತ್ತೆ. ಈ ವ್ರತಗಳನ್ನು ಕೈಗೊಳ್ಳುವುದರಿಂದ ನಮ್ಮ ಕಷ್ಟಗಳು ಬೇಗನೆ ಪರಿಹಾರ ಆಗುತ್ತೆ. ಹಾಗೆ ನಮ್ಮ ಇಷ್ಟಾರ್ಥಗಳು ಕೂಡ ಬೇಗನೆ ನೆರವೇರುತ್ತೆ. 7 ಗುರುವಾರದ ವ್ರತ ಹೇಗೆ ಮಾಡೋದು ಅಂತ ನೋಡೋದಾದ್ರೆ, ಮೊದಲಿಗೆ ನಾವು ಶುಚಿಭೂತರಾಗಿ ದೇವರ ಮನೆಯನ್ನ ಶುಚಿಗೊಳಿಸಬೇಕು. ಹಾಗೇನೆ ಒಂದು ಮಣೆನ ನಾವು ಹಾಕಿ ಅದರ ಮೇಲೆ ರಂಗೋಲಿನ ಹಾಕ್ಬಿಟ್ಟು ಪೂಜೆಗೆ ರೆಡಿ ಮಾಡ್ಕೊಳ್ಬೇಕು. ಮೊದಲನೇದಾಗಿ ನೀವು ಈ ವ್ರತವನ್ನ ಗುರುವಾರ ಆರಂಭಿಸಬೇಕಾಗುತ್ತೆ. ಹಾಗೇನೆ 7 ಗುರುವಾರ ನೀವು ಮಾಡುವಂತಹ ವ್ರತದಲ್ಲಿ ಸಾಧ್ಯವಾದರೆ ನೀವು ಈ ವ್ರತವನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕಾಗುತ್ತೆ. ಇಲ್ಲ ನಮಗೆ ಅಷ್ಟು ಬೇಗ ಮಾಡಕ್ಕಾಗಲ್ಲ ಅಂದ್ರೆ ಮೊದಲನೇ ದಿನವಾದರೂ ನೀವು 6 ಗಂಟೆ ಒಳಗಡೆ ವ್ರತವನ್ನ ಮಾಡಬೇಕಾಗುತ್ತೆ. ಅಂದ್ರೆ ಪೂಜೆನ ನೀವು 6 ಗಂಟೆ ಒಳಗಡೆ ಮುಗಿಸಬೇಕಾಗುತ್ತೆ. ಇನ್ನ ಮಿಕ್ಕ 6 ವಾರನ ನೀವು 9 ಗಂಟೆಯ ಒಳಗಡೆ ಮಾಡಿದ್ರೂ ನಡೆಯುತ್ತೆ. ಈ ವ್ರತ ಮಾಡಲು ಮುಖ್ಯವಾಗಿ ಬೇಕಾಗಿರುವುದು ರಾಯರ ಫೋಟೋ ಅಥವಾ ವಿಗ್ರಹ ಆದ್ರೂ ನಡೆಯುತ್ತೆ. ಫೋಟೋ ಅಥವಾ ವಿಗ್ರಹ ಹೇಗಿರಬೇಕು ಅಂದರೆ ರಾಯರ ಹಿಂದೆ ಕಾಮಧೇನು ಇರುವಂತಹ ಒಂದು ಫೋಟೋ ನೀವು ಇಟ್ಕೊಂಡಿರ್ಬೇಕು. ವಿಗ್ರಹನೂ ಅಷ್ಟೇ, ರಾಯರ ಹಿಂದೆ ಕಾಮಧೇನು ಇರುವಂತಹ ವಿಗ್ರಹವನ್ನ ಪೂಜೆ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಅದು ಇಲ್ಲ ಅಂದ್ರೂ ಪರವಾಗಿಲ್ಲ, ನಿಮ್ಮ ಮನೆಯಲ್ಲಿ ಯಾವುದು ಇರುತ್ತೆ ಅದನ್ನೇ ಇಡಿ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಆದ್ರೆ ನೀವೇನಾದರೂ ಹೊಸದಾಗಿ ತಗೊಂತೀನಿ ಅಂದ್ರೆ ರಾಯರ ಹಿಂದೆ ಕಾಮಧೇನು ಇರುವಂತಹ ಫೋಟೋನ ಅಥವಾ ವಿಗ್ರಹನ ತೆಗೆದುಕೊಂಡು ಪೂಜೆ ಮಾಡಿ, ತುಂಬಾನೇ ಒಳ್ಳೇದಾಗುತ್ತೆ. ಹಾಗೇನೆ ನೀವು ವ್ರತವನ್ನ ಕೈಗೊಂಡಾಗ ನೀವು ಯಾವಾಗ್ಲೂ ತಲೆಗೆ ಸ್ನಾನ ಮಾಡ್ಬಿಟ್ಟೆ ವ್ರತವನ್ನ ಆಚರಿಸಬೇಕಾಗುತ್ತೆ. ನೀವು 7 ಗುರುವಾರ ಮಾಡ್ತಾ ಇದ್ದೀರಾ ಅಂದ್ರೆ ಪ್ರತಿ ಗುರುವಾರನೂ ನೀವು ತಲೆಗೆ ಸ್ನಾನ ಮಾಡಿಬಿಟ್ಟೆ ಪೂಜೆ ಮಾಡಬೇಕು. ನೀವು ವ್ರತವನ್ನ ಕೈಗೊಂಡಾಗ ಮೊದಲಿಗೆ ಗಣೇಶನ ಆರಾಧನೆಯನ್ನ ಮಾಡಬೇಕಾಗುತ್ತೆ. ಯಾಕೆಂದರೆ ನಾವು ಒಂದು ವ್ರತವನ್ನ ಕೈಗೊಂಡಾಗ ಆ ವ್ರತ ನಿರ್ವಿಘ್ನವಾಗಿ ಆಗಬೇಕು ಅಂದ್ರೆ ಗಣೇಶನ ಒಂದು ಪೂಜೆಯನ್ನ ಮಾಡಬೇಕಾಗುತ್ತೆ. ನಾವು ಈ ತರ ಸಂಕಲ್ಪ ಮಾಡ್ಕೊಳ್ತಿದ್ವಿ, ಈ ವ್ರತದಲ್ಲಿ ಯಾವುದೇ ರೀತಿ ವಿಘ್ನಗಳು ಬರದೇ ಇರಲಿ ಅಂತ ಗಣೇಶನ ಪೂಜೆ ಮಾಡಬೇಕು. ಹಾಗೇನೆ ಕುಲದೇವರ ಮತ್ತು ಮನೆ ದೇವರನ್ನ ಕೂಡ ನೀವು ಪ್ರಾರ್ಥನೆಯನ್ನ ಮಾಡಿಕೊಳ್ಳಬೇಕಾಗುತ್ತೆ. ಅಂದ್ರೆ ಈ ಒಂದು ದೇವರುಗಳ ಪೂಜೆ ಮಾಡಿ ನಂತರ ನೀವು ರಾಯರ ಪೂಜೆಯನ್ನು ಮಾಡಬೇಕಾಗುತ್ತೆ. ಸ್ನೇಹಿತರೆ, ನೀವು ವ್ರತವನ್ನ ಕೈಗೊಂಡಾಗ ನೀವು ಮೊದಲಿಗೆ ಸಂಕಲ್ಪ ಮಾಡಿಕೊಳ್ಳಬೇಕು. ಸಂಕಲ್ಪ ಮಾಡೋದನ್ನ ಮರಿಬಾರದು. ನೀವು ಯಾವ ಒಂದು ಇಷ್ಟಾರ್ಥಗೋಸ್ಕರ ವ್ರತವನ್ನ ಕೈಗೊಳ್ಳುತ್ತೀರಾ ಅದನ್ನ ನೀವು ಮೊದಲು ದೇವರಲ್ಲಿ ಹೇಳ್ಕೊಳ್ಬೇಕು. ಅದಕ್ಕೂ ಮುಂಚೆ ಕೈಯಲ್ಲಿ ಕೆಂಪು ಅಕ್ಷತೆನ ಇಟ್ಕೊಂಡು ನೀವು ಸಂಕಲ್ಪ ಮಾಡಿಕೊಳ್ಳಿ, ನಾನು ಇಷ್ಟು ವಾರಗಳ ಕಾಲ ವ್ರತ ಮಾಡಿದ್ದೀನಿ, ಅಷ್ಟರೊಳಗೆ ನಮ್ಮ ಇಷ್ಟಾರ್ಥವನ್ನ ನೆರವೇರಿಸಿ ಅಂತ ಹೇಳ್ಕೊಳ್ಬೇಕು. ನೀವು ಅಕ್ಷತೆನ ಹಾಕ್ಬೇಕು. ಈಗ ರಾಯರ ಪೂಜೆಯನ್ನು ಹೇಗೆ ಮಾಡಬೇಕು ಅಂತ ನಾನು ಸರಳವಾಗಿ ಹೇಳ್ತೀನಿ. ಕಾಮಧೇನು ಇರುವಂತಹ ಒಂದು ಫೋಟೋನ ತಗೊಳ್ಳಿ ಅಂತ ಹೇಳ್ದೆ. ಆ ಫೋಟೋನ ನೀವು ಶುಚಿಗೊಳಿಸಿ ನಂತರ ನೀವು ಅದಕ್ಕೆ ಗಂಧವನ್ನ ಹಚ್ಚಬೇಕು. ಗಂಧ ಹಚ್ಚಿ ನೀವು ಗೆಜ್ಜೆ ವಸ್ತ್ರವನ್ನ ಏರಿಸಬೇಕು. ಗೆಜ್ಜೆ ವಸ್ತ್ರ ಎಷ್ಟು ಏರಿಸಬೇಕು ಅಂದರೆ 16 + 2 ಅಂದ್ರೆ 18 ಇರುವಂತಹ ಗೆಜ್ಜೆ ವಸ್ತ್ರವನ್ನ ನೀವು ರಾಯರ ಫೋಟೋಕ್ಕೆ ಏರಿಸಬೇಕು. ನಂತರ ಹೂವನ್ನ ಯಾವುದು ಹಾಕಬೇಕು ಅಂದ್ರೆ ಮಲ್ಲಿಗೆ ಹೂವನ್ನ ನೀವು ಹಾಕಬಹುದು, ಸೇವಂತಿಗೆ ಹೂ ಹಾಕಬಹುದು. ರಾಯರಿಗೆ ಅತ್ಯಂತ ಪ್ರಿಯವಾದದ್ದು ಅಂದ್ರೆ ತುಳಸಿ ಹಾರವನ್ನ ಹಾಕಿದ್ರೆ ರಾಯರು ಪ್ರಸನ್ನರಾಗುತ್ತಾರೆ ಅಂತಾನೆ ಹೇಳಬಹುದು. ಹಾಗೇನೆ ನೀವು ದೀಪವನ್ನು ಯಾವುದು ಹಚ್ಚಬೇಕು ಅಂದ್ರೆ ಅದಷ್ಟು ನೀವು ತುಪ್ಪದ ದೀಪವನ್ನು ಹಚ್ಚಿ. ತುಪ್ಪದ ದೀಪ ಅಂದ್ರೆ ರಾಯರಿಗೆ ತುಂಬಾನೇ ಇಷ್ಟ. ತುಪ್ಪದ ದೀಪವನ್ನು ನೀವು 7 ಗುರುವಾರನು ಹಚ್ಚುತ್ತಾ ಬನ್ನಿ, ತುಂಬಾನೇ ಒಳ್ಳೇದಾಗುತ್ತೆ. ತುಪ್ಪದ ದೀಪ ಹಚ್ಚಿ ಆರತಿ ಮಾಡಿ ತುಂಬಾನೇ ಒಳ್ಳೇದಾಗುತ್ತೆ. ಪ್ರತಿ ಗುರುವಾರನು ನೀವು ತುಪ್ಪದ ದೀಪದಿಂದ ಆರತಿ ಮಾಡ್ತಾ ಬಂದ್ರೆ ನಿಮ್ಮ ಇಷ್ಟಾರ್ಥಗಳು ಶೀಘ್ರವಾಗಿ ನೆರವೇರುತ್ತೆ. ಹಾಗೆ ನೈವೇದ್ಯವನ್ನ ಯಾವುದು ಇಡಬೇಕು ಅಂತ ನೋಡೋದಾದ್ರೆ ಇಲ್ಲಿ ನಿಮ್ಮ ಯಥಾಶಕ್ತಿ ನಿಮ್ಮ ಕೈಯಲ್ಲಿ ಎಷ್ಟು ಆಗುತ್ತೋ ಅಷ್ಟು ನೀವು ನೈವೇದ್ಯವನ್ನ ಇಡಬಹುದು. ಹಣ್ಣನ್ನಾದರೂ ಇಡಬಹುದು, ಇಲ್ಲ ಹಾಲನ್ನ ಇಡಬಹುದು. ಇಲ್ಲ ಅಂದ್ರೆ ನಿಮ್ಮ ಕೈಲಿ 7 ಗುರುವಾರನು ಸಿಹಿ ನೈವೇದ್ಯ ಮಾಡೋಕೆ ಆಗುತ್ತೆ ಅನ್ನೋದಾದ್ರೆ ಸಿಹಿ ನೈವೇದ್ಯವನ್ನು ಕೂಡ ನೀವು ಮಾಡಬಹುದು. ಅಂದ್ರೆ ಪಾಯಸ ಆ ತರ ನೀವು ಮಾಡಿ ಇಡಬಹುದು. ಆಗಲ್ಲ ಅನ್ನೋರು ಕಲ್ಸಕ್ಕರೆನಾದರೂ ನೀವು 7 ಗುರುವಾರನು ಇಡಬಹುದು. ನಿಮ್ಮ ಯಥಾಶಕ್ತಿ ಹಣ್ಣುಗಳನ್ನ ಇಡಬಹುದು. ಕಾಯಿ ಒಡೆದು ನೀವು ಪೂಜೆ ಮಾಡಬೇಕು. ಧೂಪ ದೀಪವನ್ನ ತೋರಿಸಬೇಕು. ಹಾಗೇನೆ ರಾಯರ ಅಷ್ಟೋತ್ತರವನ್ನ ನೀವು ಹೇಳ್ಕೊಳ್ಬೇಕು. ಮಂತ್ರವನ್ನ ಹೇಳಿ ಮತ್ತೆ 108 ಸಲ ಜಪ ಮಾಡೋದನ್ನ ಮರಿಬಾರದು. ಅಷ್ಟೋತ್ತರ ಹೇಳೋಕೆ ಆಗಲ್ಲ ನಮಗೆ ಅಂದ್ರೆ ನೀವು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ 108 ಸಲ ಜಪವನ್ನ ಮಾಡಬಹುದು. ಪೂಜೆ ಎಲ್ಲ ಆದ್ಮೇಲೆ ನೀವು ಲಾಸ್ಟ್ ಅಲ್ಲಿ ಅಕ್ಷತೆಯನ್ನ ಹಾಕ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಬೇಕು. ಅಂದ್ರೆ ಪ್ರದಕ್ಷಿಣೆ ಹಾಕಬೇಕು. 48 ನೀವು ನಿಂತ ಜಾಗದಲ್ಲಿ ನೀವು ಪ್ರದಕ್ಷಿಣೆ ಹಾಕಬೇಕು. ನಮಗೆ 48 ಪ್ರದಕ್ಷಿಣೆ ಹಾಕೋಕೆ ಆಗಲ್ಲ ಅಂದ್ರೆ ಮಿನಿಮಮ್ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಅಂದ್ರೆ ಯಥಾಶಕ್ತಿ ನೀವು ಹಾಕಬಹುದು. 5 ಹಾಕಬಹುದು. ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಪ್ರದಕ್ಷಿಣೆಯನ್ನ ಹಾಕಿ ನಂತರ ನೀವು ವ್ರತ ಮಾಡಿದಂತಹ ದಿನ ನೀವು ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನವನ್ನ ಮಾಡಿಕೊಂಡು ಬನ್ನಿ, ತುಂಬಾನೇ ಒಳ್ಳೇದಾಗುತ್ತೆ. ಪ್ರತಿ ವಾರನೂ ಅಂದ್ರೆ ನೀವು ಗುರುವಾರ ಪೂಜೆ ಮಾಡುವಾಗ ರಾಯರ ಫೋಟೋ ಅಥವಾ ವಿಗ್ರಹವನ್ನ ನೀವು ಶುಚಿಗೊಳಿಸಿ ಗಂಧ ಇಡಬೇಕು. ಗೆಜ್ಜೆ ವಸ್ತ್ರ ಮತ್ತೆ ಹೂವನ್ನ ಏರಿಸಿ ನೈವೇದ್ಯವನ್ನ ಇಡಬೇಕು. ಪ್ರತಿ ವಾರನೂ ನೀವು ಹೊಸದಾಗಿನೇ ಪೂಜೆಯನ್ನ ಮಾಡಬೇಕು. ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ತಾ ಇರ್ತೀರಾ, ವ್ರತ ಮಾಡುವಾಗ ಪೀರಿಯಡ್ಸ್ ಆದ್ರೆ ಏನು ಮಾಡಬೇಕು ಅಂತ. ನೀವೇನಾದರೂ ಪೀರಿಯಡ್ಸ್ ಏನಾದರೂ ಆದ್ರೆ ನೀವು 5 ದಿನ ಬಿಟ್ಟು ನೆಕ್ಸ್ಟ್ ಕಂಟಿನ್ಯೂ ಮಾಡಬಹುದು, ಏನು ತೊಂದರೆ ಇಲ್ಲ. ಹಾಗೇನೆ ಏನಾದರೂ ಸೂತಕ ಬಂದಾಗಲೂ ಅಷ್ಟು ದಿನ ಬಿಟ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡಬಹುದು, ಏನು ತೊಂದರೆ ಇಲ್ಲ. ಹಾಗೇನೆ ವ್ರತ ಮಾಡುವಾಗ ಆದಷ್ಟು ಮಡಿಯಲ್ಲೇ ಮಾಡಿ. ಹಾಗೆ ನೀವು ವ್ರತ ಮಾಡುವಾಗ ನಾನ್ ವೆಜ್ ಅನ್ನ ಬಿಟ್ಟರೆ ತುಂಬಾನೇ ಒಳ್ಳೆಯದು. ಪ್ರತಿ ಗುರುವಾರ ನಾನ್ ವೆಜ್ ಅನ್ನ ಯೂಸ್ ಮಾಡಬೇಡಿ. ಬೇರೆ ದಿನ ಬೇಕಾದರೆ ನೀವು ನಾನ್ ವೆಜ್ ಅನ್ನ ಬಳಸಬಹುದು. ನೀವು ಯಾವುದೇ ವ್ರತವನ್ನ ಕೈಗೊಳ್ಳುವಾಗ ನೀವು ಒಂದು ಭಕ್ತಿ, ಶ್ರದ್ಧೆ, ನಂಬಿಕೆ ಇಟ್ಟು ಆ ವ್ರತವನ್ನ ಮಾಡಿ, ಖಂಡಿತ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ನಿಮ್ಮ ಕಷ್ಟಗಳು ಕೂಡ ಬೇಗನೆ ನಿವಾರಣೆ ಆಗುತ್ತೆ ಅಂತಾನೆ ಹೇಳೋಕೆ ಇಷ್ಟಪಡ್ತೀನಿ. ನಾನು ಕೂಡ ಈ ವ್ರತವನ್ನ ಮಾಡಿದ್ದೀನಿ, ನನ್ನ ಇಷ್ಟಾರ್ಥ ಎರಡನೇ ವಾರಕ್ಕೆ ನೆರವೇರಿದೆ ಅಂತಾನೆ ಹೇಳಬಹುದು. ಹಾಗೇನೆ ಒಂದು ನಂಬಿಕೆ ಇಟ್ಟು ಮಾಡಿ, ಖಂಡಿತ ನಿಮ್ಮ ಕಷ್ಟಗಳು ಬೇಗನೆ ಪರಿಹಾರ ಆಗುತ್ತೆ. ರಾಯರ ಅನುಗ್ರಹ ಎಲ್ಲರ ಇರಲಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಆದರೆ ವಿಡಿಯೋಗೆ ಲೈಕ್ ಮಾಡಿ, ಜನರಿಗೆ ಶೇರ್ ಮಾಡಿ.